ಇನ್ನು ಬಂಧನದ ಬಳಿಕ HD Revanna ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಹೊಳೆನರಸೀಪುರದ HD Revanna ನಿವಾಸ ಖಾಲಿ ಖಾಲಿ ಆಗಿದೆ. ಸದಾ ಜನರಿಂದ ತುಂಬಿ ತುಳುಕ್ತಾ ಇದ್ದಂಥ ಒಂದು ಮನೆ. ಆದರೆ HD Revanna ಅವರ ಬಂಧನದ ನಂತರ ಸಂಪೂರ್ಣ ಅಲ್ಲಿ ಸುತ್ತಮುತ್ತ ಖಾಲಿ ಖಾಲಿಯಾಗಿದೆ. ರಾಜಕಾರಣಿಗಳ ನಿವಾಸದ ಸುತ್ತಮುತ್ತ, ಅದರಲ್ಲೂ ರೇವಣ್ಣ ಅಂತ ನಾಯಕರ ಮನೆಯಲ್ಲಿ ಯಾವತ್ತೂ ಕೂಡ ಜನ ಹೆಚ್ಚಾಗಿರ್ತಾರೆ. ಮನೆಯಲ್ಲೇ ಇರುವಂಥ ರೇವಣ್ಣ ಪತ್ನಿ ಭವಾನಿ ನಿನ್ನೆ ರೇವಣ್ಣ ಮನೆಯಲ್ಲಿ ಮಹಜರ್ ನಡೆಸಿದಂಥ ಎಸ್ I T Hassan ರಸ್ತೆಯಲ್ಲಿರುವಂಥ ರೇವಣ್ಣ ನಿವಾಸಕ್ಕೆ ಪೊಲೀಸರ ಭದ್ರತೆಯನ್ನು ಕೂಡ ನೀಡಲಾಗಿದೆ. ಅಲ್ಲಿ ಬ್ಯಾರಿಕೇಡ್ ಅನ್ನು ಕೂಡ ಹಾಕಿದ್ದಾರೆ. ಸೊ ಮನೆ ಬಳಿ ಒಂದು ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಇದು ಹೊಳೆ ನರಸೀಪುರದ ರೇವಣ್ಣ ಅವರ ಮನೆ. ಸೊ ಅಲ್ಲಿ ಎಸ್ I T ಅವರು ಮಹಜರು ನಡೆಸಿದ್ರು ನಿನ್ನೆ. ಸಂತ್ರಸ್ತರನ್ನ ಕರ್ಕೊಂಡು ಬಂದೇನೆ ಅಲ್ಲಿ ಈ ಮಹಜರು ಪ್ರಕ್ರಿಯೆ ನಡೀತು. ಅದೆಲ್ಲ ಆದಮೇಲೆ ನಂತರ ಕೋರ್ಟ್ನಲ್ಲಿ ನಿನ್ನೆ ವಾದ ಪ್ರತಿವಾದ ಸಂಜೆ ಶುರುವಾಯಿತು. ಕೊನೆಗೂ ಸ್ವಲ್ಪ ಹೊತ್ತಿನ ಕಾಲ ಕಾಯ್ದಿರಿಸಲಾಗಿತ್ತು ಆದೇಶವನ್ನು. ಆದರೆ ರಾತ್ರಿಯ ಹೊತ್ತಿಗೆ ಅಲ್ಲಿ ಸ್ಪಷ್ಟವಾಗಿ ಕೋರ್ಟ್ ಒಂದು ಆದೇಶವನ್ನು ಪ್ರಕಟಿಸುತ್ತೆ. ಈ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾ ಮಾಡಲಾಗುತ್ತೆ. ನಂತರ ಎಸ್ I T ಅವರು ದೇವೇಗೌಡರ ನಿವಾಸದಲ್ಲಿ HD Revanna ಅವರನ್ನ ವಶಕ್ಕೆ ಪಡೆದರು. ಆದರೆ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಈಗ ಹೊಳೆನರಸೀಪುರ ನಿವಾಸದಲ್ಲಿ ಬಿಕೋ ಅಂತಿರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಕಿಡ್ನಾಪ್ ಕೇಸ್ನಲ್ಲಿ ಶಾಸಕ HD Revanna ಬಂಧನ ಹಿನ್ನೆಲೆ ಎಸ್ I T ಮುಂದೆ ಹಾಜರಾಗೋದಕ್ಕೆ ಸಂಸದ ಪ್ರಜ್ವಲ್ ರೇವಣ್ಣ ನಿರ್ಧಾರ. ಕಿಡ್ನಾಪ್ ಕೇಸ್ನಲ್ಲಿ ಶಾಸಕ ರೇವಣ್ಣ ಒಂದ್ ಕಡೆ ಬಂಧಿಸಲ್ಪಟ್ಟಿದ್ದಾರೆ. ಈಗ ಇನ್ನೊಂದ್ ಕಡೆ ಎಸ್ I T ಮುಂದೆ ಹಾಜರಾಗೋದಕ್ಕೆ ಪ್ರಜ್ವಲ್ ರೇವಣ್ಣ ಕೂಡ ನಿರ್ಧಾರ ಮಾಡಿದ್ದಾರೆ. ನಾಳೆ ಮಧ್ಯಾಹ್ನದೊಳಗೆ ಎಸ್ I T ಮುಂದೆ ಪ್ರಜ್ವಲ್ ರೇವಣ್ಣ ಹಾಜರಾಗುವಂತಹ ಸಾಧ್ಯತೆ ಇದೆ. ಸದ್ಯ ದುಬೈನ ಅಪಾರ್ಟ್ಮೆಂಟ್ ಒಂದರಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ವಾಸ್ತವ್ಯ. ಕೇರಳ ಮೂಲದ ವ್ಯಕ್ತಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ ಪ್ರಜ್ವಲ್ ರೇವಣ್ಣ ವಾಸ್ತವ್ಯ ಹೂಡಿರೋ ಬಗ್ಗೆ ಮಾಹಿತಿ ಇದೆ. ಇಂದು ರಾತ್ರಿ ಬೆಂಗಳೂರಿಗೆ ಸಂಸದ ಪ್ರಜ್ವಲ್ ಆಗಮಿಸುವಂತಹ ಸಾಧ್ಯತೆ ಇದೆ. ಸಂಸದ ಪ್ರಜ್ವಲ್ ನಾಳೆ ಎಸ್ I T ಮುಂದೆ ಹಾಜರಾಗುವ ಸಾಧ್ಯತೆ. ತಂದೆ ಬಂಧನದ ಬೆನ್ನಲ್ಲೇ ಬೆಂಗಳೂರಿಗೆ ಆಗಮಿಸುವುದಕ್ಕೆ ನಿರ್ಧಾರ. ಯಾಕಂದ್ರೆ ಹಿಂದೆ ಈ ರಿಟರ್ನ್ ಟಿಕೆಟ್ ಮೇ ಹದಿನೈದು ಅಂತೆಲ್ಲ ಇತ್ತು. ಆದರೆ ತಂದೆಯ ಬಂಧನ ಯಾವಾಗಾಯ್ತು ಕೂಡಲೇ ಬೆಂಗಳೂರಿಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ವಕೀಲರ ಜೊತೆಗೆ ಬಂದು ಎಸ್ I ಟಿಯ ಮುಂದೆ ಹಾಜರಾಗುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಇದು ಪ್ರಜ್ವಲ್ ರೇವಣ್ಣ ಯಾವಾಗ ಬರೋದು ಅನ್ನೋ ಪ್ರಶ್ನೆಗೆ ಈಗ ಒಂದಷ್ಟು ಕ್ಲಾರಿಟಿ ಸಿಗುವಂಥ ವಿಚಾರ. ನಮ್ಮ ಪ್ರತಿನಿಧಿ ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಈಗ ಪ್ರಜ್ವಲ್ ರೇವಣ್ಣ ಯಾವಾಗ ಎಸ್ I ಟಿಯ ಮುಂದೆ ಹಾಜರಾಗ್ತಾರೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂತಹ ಪ್ರಶ್ನೆ. ಸೊ ಆರಂಭದಲ್ಲಿ ಟಿಕೆಟ್ನ ಕಾಪಿ ಸಿಕ್ಕಂತ ಸಂದರ್ಭದಲ್ಲಿ ಮೇ ಹದಿನೈದು ಅನ್ನೋದೆಲ್ಲ ಇತ್ತು. ಆದ್ರೆ ಈಗ ರೇವಣ್ಣ ಅವರ ಬಂಧನದ ನಂತರ ತನ್ನ ಪ್ಲಾನ್ ಅನ್ನ ಚೇಂಜ್ ಮಾಡಿ ರಿಟರ್ನ್ ಬರುವಂತ ಒಂದು ಚಾನ್ಸಸ್ ಇದೆಯಾ ಪ್ರಜ್ವಲ್ ಈಗ?
ಖಂಡಿತ ಅವಿನಾಶ್, ಈಗಾಗಲೇ ಏನು ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅದರ ಪ್ರಕರಣದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಮತ್ತೆ ದಿನಕ್ಕೊಂದು ಬೇರೆ ಬೇರೆ ರೀತಿಯ ಸ್ವರೂಪವನ್ನು ಕೂಡ ಪಡಿತಾ ಇರುವಂತ ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣರು ಇದೇ ಹದಿನೈದನೇ ತಾರೀಕಂದ್ರೆ ಮೇ ಹದಿನೈದಕ್ಕೆ ವಿಚಾರಣೆಗೆ ಬರ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿತ್ತು. ರಿಟರ್ನ್ ಟಿಕೆಟ್ ಕೂಡ ಬುಕ್ ಆಗಿತ್ತು. ಆದರೆ ಬದಲಾದ ಈಗ ಒಂದಷ್ಟು ಈ ಒಂದು ರಾಜಕೀಯ ಸನ್ನಿವೇಶಗಳಾಗ್ಬೋದು ಮತ್ತು ಪ್ರಕರಣದ ತೀವ್ರತೆಯನ್ನು ನೋಡಿಕೊಂಡು ನಾಳೆ ವಿಚಾರಣೆಗೆ ಬರುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತ. ಯಾಕೆಂದ್ರೆ ನಿನ್ನೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಕೇಸ್ ಪ್ರಕರಣದಲ್ಲಿ ತಂದೆ ರೇವಣ್ಣ ಅವರಿಗೆ ಏನು ಬಂಧನವಾಗಿದ್ದಾರೆ. ಬಂಧನದ ಬೆನ್ನಲ್ಲೇ ಏನು ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಸಂಜೆ ಇವತ್ತು ರಾತ್ರಿ ವಿದೇಶದಿಂದ ಬರ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದ್ದು, ಒಂದಷ್ಟು ಮಾಹಿತಿಗಳ ಪ್ರಕಾರ ಅವರು ಏನು ದುಬೈನಲ್ಲಿದ್ದಾರೆ. ದುಬೈನಲ್ಲಿ ದುಬೈನಲ್ಲಿ ಕೇರಳದ ಮೂಲದ ವ್ಯಕ್ತಿಯವರ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಿದೆ. ಕಳೆದ ಮೂರು ದಿನಗಳಿಂದ ದುಬೈನಲ್ಲೇ ಪ್ರಜ್ವಲ್ ರೇವಣ್ಣ ಅವರು ವಾಸ್ತವ್ಯವನ್ನು ಹೂಡಿದ್ದಾರೆ. ಈಗಾಗಲೇ ವಕೀಲರ ಜೊತೆ ಒಂದಷ್ಟು ನಿರಂತರ ಸಂಪರ್ಕದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ತಂದೆಯ ಏನು ಬಂಧನ ಆಯಿತು, ಬಂಧನದ ಬೆನ್ನಲ್ಲೇ ಒಂದಷ್ಟು ನಿರ್ಧಾರವನ್ನು ಕೂಡ ಬೇರೆ ರೀತಿಯಾದ ಒಂದು ನಿರ್ಮ ನಿರ್ಧಾರಗಳಲ್ಲಿ ಬದಲಾವಣೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಮೇ ಹದಿನೈದಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದರು ವಿಚಾರಣೆಗೆ, ನಾಳೆ ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಕೀಲರ ಜೊತೆ ಮಾತುಕತೆಯನ್ನು ಪ್ರಜ್ವಲ್ ರೇವಣ್ಣ ನಡೆಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಒಂದು ಮಾಹಿತಿಗಳ ಆಧರಿಸಿ ಇವತ್ತು ದುಬೈಯಿಂದ ರಾತ್ರಿ ತಡರಾತ್ರಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ನಂತರದಲ್ಲಿ ನಾಳೆ ಮಧ್ಯಾಹ್ನ ಅಥವಾ ಸಂಜೆ ಒಳಗಾಗಿ ಎಸ್ I T ಮುಂದೆ ವಿಚಾರಣೆಗೆ ಹಾಜರಾಗಲಿಕ್ಕೆ ಪ್ರಜ್ವಲ್ ರೇವಣ್ಣ ಎಲ್ಲ ರೀತಿಯಾದ ತೀರ್ಮಾನಗಳನ್ನ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥ. ಅದರಲ್ಲೂ ಪ್ರಮುಖವಾಗಿ ವಕೀಲರ ಜೊತೆಯಾಗಿ ವಕೀಲರ ಸಮ್ಮುಖದಲ್ಲಿ ಅವರು ವಿಚಾರಣೆಗೆ ಬರಬೇಕು ಅನ್ನೋ ಬರಬೇಕು ಅನ್ನೋ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಯಾಕೆಂದ್ರೆ ನಿರಂತರವಾಗಿ ವಕೀಲರ ಜೊತೆ ಸಂಪರ್ಕದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣವರು ಈ ರೀತಿಯಾದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತು. ಆ ಒಂದು ಹಿನ್ನೆಲೆಯಲ್ಲಿ ಯಾಕೆಂದ್ರೆ ಬಂಧನ ರೇವಣ್ಣವರ ಬಂಧನ ಆದ ನಂತರದಲ್ಲಿ ಸಾಕಷ್ಟು ಡ್ಯಾಮೇಜ್ ಕೂಡ ಆಗ್ತಾ ಇದೆ. ಮತ್ತೆ ಮತ್ತಷ್ಟು ಈಗ ಪ್ರಜ್ವಲ್ ರೇವಣ್ಣ ಅವರು ಒಂದು ಪಕ್ಷದಲ್ಲಿ ಬರಲಿಲ್ಲ, ವಿಚಾರಣೆ ತಡ ತಡವಾಗಿ ಬರ್ತಾರೆ ಅಂತಂದ್ರೆ ಈ ಒಂದು ಪ್ರಕರಣ ಅಲ್ಲಿವರೆಗೂ ಹೋಗ್ತಾನೆ ಇರುತ್ತೆ, ಮತ್ತಷ್ಟು ಡ್ಯಾಮೇಜ್ ಆಗ್ತಾನೆ ಇರುತ್ತೆ, ಮತ್ತೆ ಕುಟುಂಬಕ್ಕೂ ಕೂಡ ಮುಜುಗರ ಆಗುತ್ತೆ, ಪಕ್ಷಕ್ಕೂ ಕೂಡ ಡ್ಯಾಮೇಜ್ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅವರ ಆಪ್ತ ವಲಯದವರು ಅವರಿಗೆ ಒಂದಷ್ಟು ಸಲಹೆಯನ್ನು ಕೂಡ ಕೊಟ್ಟಿರುವಂತದ್ದು, ನೀವು ವಿಚಾರಣೆಗೆ ಆದಷ್ಟು ಬಂದು ಹಾಜರಾದಷ್ಟು ಸೂಕ್ತವಾಗುತ್ತೆ, ಇಲ್ಲ ಅಂತಂದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ದಟ್ಟವಾಗಿದೆ ಅಂತೇಳಿ. ಆ ಒಂದು ಹಿನ್ನೆಲೆಯಲ್ಲಿ ಅವಿನಾಶ್ ಇವತ್ತು ರಾತ್ರಿ ದುಬೈಯಿಂದ ಹೊರಟಂತ ಹೊರಡುವಂತ ಪ್ರಜ್ವಲ್ ರೇವಣ್ಣ ಅವರು ನಾಳೆ ವಿಚಾರಣೆಗೆ ಎಸ್ I T ಮುಂದೆ ಹಾಜರಾಗ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು.
ಧನ್ಯವಾದ ಸುನಿಲ್.